ಪ್ರತಿಯೊಬ್ಬರಿಗೂ ಜೀವನದಲ್ಲಿ ದ್ವಿಚಕ್ರ ವಾಹನ ಖರೀದಿಸಬೇಕೆಂಬ ಆಸೆ ಇದ್ದೇ ಇರುತ್ತದೆ. ಭಾರತದಲ್ಲಿ ಓಲಾ ಎಲೆಕ್ಟ್ರಿಕಲ್ ಸ್ಕೂಟರ್ಗಳು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆಯನ್ನ ಗಳಿಸಿವೆ. ಇದನ್ನೇ ಕೆಲ ವಂಚಕರು ಬಂಡವಾಳವನ್ನ ಮಾಡಿಕೊಂಡಿದ್ದು ಮುಗ್ಧ ಗ್ರಾಹಕರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ಅಂತಹದ್ದೇ ಪ್ರಕರಣವೊಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಓಲಾ ಬೈಕ್ ಕಂಪನಿ ಗ್ರಾಹಕರಿಗೆ ಮೋಸವನ್ನ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಜೂನ್ 24, 2024ರಂದು ಓಲಾ ಬೈಕ್ ಕಂಪನಿಗೆ ಗ್ರಾಹಕರು ಡೌನ್ ಪೇಮೆಂಟ್ 8,519 ರೂಪಾಯಿಗಳನ್ನು ಕಟ್ಟಿದ್ದು, ಅದಕ್ಕೆ ಶೋರೂಮಿಗೆ ಬಂದು ಬೈಕನ್ನು ಕೇಳಿದರೆ ಇಲ್ಲಿನ ಮ್ಯಾನೇಜರ್ ನಿಮ್ಮ ಬೈಕ್ ಹೊಸಪೇಟೆ ಶೋರೂಮ್ನಲ್ಲಿ ಇದೆ ಎಂದು ಬೇಜವಾಬ್ದಾರಿತನದ ಉತ್ತರವನ್ನು ಕೊಡುತ್ತಿದ್ದಾರೆ. ಇದರ ಬಗ್ಗೆ ನನಗೇನು ಗೊತ್ತಿಲ್ಲ, ನಮ್ಮ ಕಂಪನಿಯ ಹೆಡ್ ಮ್ಯಾನೇಜರ್ಗೆ ನೀವು ಸಂಪರ್ಕ ಮಾಡಿ ವಿಚಾರಿಸಿ ಎಂದು ಗಂಗಾವತಿಯ ಓಲಾ ಬೈಕ್ ಕಂಪನಿ ನೇರವಾಗಿ ಗ್ರಾಹಕರಿಗೆ ಹಾಡು ಹಗಲೇ ಮೋಸ ಮಾಡುತ್ತಿರುವುದು ಕಂಡು ಕಾಣದೇ ಇರುವಂತಹ ಓಲಾ ಬೈಕ್ ಕಂಪನಿಯವರು ಅಮಾಯಕ ಜನರನ್ನ ನೋಡಿ ದುಡ್ಡನ್ನ ಕಟ್ಟಿದ್ದರೂ ಸಹ 2-3 ತಿಂಗಳಾದರೂ ಕೂಡ ಗ್ರಾಹಕರಿಗೆ ಗಾಡಿ ದೊರಕುತ್ತಿಲ್ಲ.
ಈಗ ನಂದು EMI cut ಆಗೈತೆ. 1,10,000 ರೂಪಾಯಿ ನನಗೆ ಒಂದು 5,000 ರೂಪಾಯಿ, 5,300 ರೂಪಾಯಿ EMI cut ಆಗೈತೆ. ಅದನ್ನ ತುಂಬಿಕೊಡೋರು ಯಾರು ಲಾಸು? ನಾನು ಒಂದೂವರೆ ತಿಂಗಳ, 2 ತಿಂಗಳಾಯಿತು. ಹಾಂ.
ಆಗಸ್ಟ್ ತಿಂಗಳಿನ EMI ಕಂತು ಬ್ಯಾಂಕ್ನಿಂದ ಕಟ್ಟಾಗಿದ್ದು ಸಹ ನಿಜವಿರುತ್ತದೆ. ಆದರೂ ಮೋಸಗೊಂಡಂತಹ ಗ್ರಾಹಕರಿಗೆ ಇರುವವರಿಗಾದರೂ ಓಲಾ ಕಂಪನಿಯ ಬೈಕ್ ದೊರಕುತ್ತಿಲ್ಲ ಎಂದು ಮೋಸಗೊಂಡಂತಹ ಗ್ರಾಹಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಕೂಡಲೇ ಇದನ್ನ ಪರಿಶೀಲಿಸಿ ಸಂಬಂಧಪಟ್ಟ ಕಂಪನಿಯ ಬೈಕ್ ಗ್ರಾಹಕರಿಗೆ ತಲುಪಿಸುವ ಯೋಜನೆಯನ್ನ ಕಲ್ಪಿಸಿಕೊಡಬೇಕು ಎಂದು Karnataka vijayadri news ಚಾನೆಲ್ನ ಕರೆ ಮಾಡಿ ಬೈಕ್ ಕಂಪನಿ ಒಂದು ಅಮಾಯಕರಿಗೆ ಮೋಸ ಮಾಡಿದ್ದು ಪ್ರಕರಣ ಬೆಳಕಿಗೆ ಬಂದಿದೆ.
ಇದು ಜನರಿಗೆ ಮೋಸ ಮಾಡ್ಕೊಂತ ಯಾಕ್ರಿ ಹಿಂಗೆ ಮಾಡ್ತೀರಿ ನೀವು?
ಜನರಿಗೆ ಮೋಸ ಮಾಡಿಲ್ಲ ಸರ್, ನಾವು ಜನರಿಗೆ ಮೋಸ ಮಾಡಿಲ್ಲ ಸರ್.
ಏಸು ಮೋಸ ಮಾಡಿರಿ ಅಂತ ನನ್ನ ಹತ್ರ ಇದೆಯಲ್ಲ ಸರ್, ನನ್ನ ಹತ್ರ ಇದು ಇದೆ, ಲಿಸ್ಟೇ ಇದೆ ನಿಮ್ಮದು.
ಎಲ್ಲ ಜನ ಇದ್ದಾರೆ ಅಲ್ಲಿ. ಎಲ್ಲ 30 30 ಕಸ್ಟಮರ್ ಸಿಕ್ಕಾಕೊಂಡ್ ಇದ್ದಾರೆ, ಎಲ್ಲ ಇದ್ದಾರೆ ಸರ್.
ನಿಮ್ಮ ನಿಂತ್ಕೊಂಡಿದ್ದಾರೆ ನಮ್ಮ ಬ್ರದರ್ ಒಬ್ರು ಇಲ್ಲೇ ಇದ್ದಾರೆ, ಅವ್ರದ್ದು ಕೂಡ ನನಗೆ ಗೊತ್ತಿದೆ. ಅವರು ಹೋದ ಸಲ ಹೇಳಿದ್ದಾರೆ.
ಹಾಂ.
ಈ ಬರೀ ಅದನ್ನೇ ಮಾಡ್ತೀರಿ ನೀವು.
ಹಾಂ.
ಸರ್ವಿಸ್ ಬೇಡ, ಏನೂ ಬೇಡ, ನಮಗೆ ನಮ್ಮ ಅಮೌಂಟ್ ವಾಪಸ್ ಕೊಟ್ಬಿಡ್ರಿ, ನಿಮ್ಮ ಗಾಡಿ ನೀವು ಇಟ್ಕೊಂಬಿಡ್ರಿ.
ಹಾಂ. ಹಾಂ. ಹ್ಞೂ. ಹೇಳ್ತೇನೆ ಸರ್, ಕಂಪ್ನಿಗೆ ಕೇಳಿ ಮಾತಾಡಿ ಅಂತ ಇದಾರೆ ಅಂತ ಹೇಳಿ ಅಪ್ಡೇಟ್ ಮಾಡ್ತೀನಿ ಸರ್ ತಮಗೆ.
2 ದಿನದಾಗ ಆಲ್ರೆಡಿ ನೋಡಿರಿ, ಒಂದು ವಿಷಯ ಹೇಳ್ತೀನಿ ನಿಮಗೆ, ಗಮನಕ್ಕೆ ಐತೆ ಇಲ್ಲೋ ಗೊತ್ತಿಲ್ಲ, ಆಲ್ರೆಡಿ ಕೇಸಾಗಿದೆ.
ಗೊತ್ತಿದೆ ಸರ್. ಅದು ಲೀಗಲ್ದವರು ಲೀಗಲ್ ಮೇಂಟೈನ್ ಮಾಡ್ತಾರೆ ಸರ್.
ಹಾಂ. ಹೌದಾ?
ಅವ್ರು ಏನ್ ಮಾಡಿದ್ದಾರೆ, ನಮ್ ಲೀಗಲ್ ಟೀಮ್ ಇದೆ, ಲೀಗಲ್ ಟೀಮ್ ಮ್ಯಾನೇಜ್ ಮಾಡ್ತಾರೆ.
ಆಲ್ರೆಡಿ ಕೇಸಾಗಿದೆ. ಮತ್ತು ನಾವು ಈಗ ನಾವು ಕೂಡ ಬಂದಿದ್ದೀವಿ.
ಅದಕ್ಕೇನು ಇಶ್ಯೂ ಇಲ್ಲ.
ಇದು ಎಲ್ಲಿಗೆ ಮುಟ್ಟುತ್ತಂತನೂ ಗೊತ್ತಿಲ್ಲ.
ನಮಗೆ ಗಾಡಿ ಬಂದಿಲ್ಲ. ಎಸ್ಟಿಮೇಟ್ ಪ್ರಕಾರ 5ನೇ ತಾರೀಕು ಬರಬೇಕಾಗಿತ್ತು, 5ನೇ ತಾರೀಕು ಬಂದಿಲ್ಲ. ಏನೋ ಸಮ್ ರೀಸನ್ಸ್ ಇರ್ಬೋದು, ಏನಾದರೂ ಆಗ್ಬೋದು ಬಿಡು ಅಂತಂದು ಆದರೂ ಕೈ ಬಿಟ್ವಿ. ಮತ್ತು ಜುಲೈ 26ಕ್ಕೆ ಬರಬೇಕಾಗಿತ್ತು, ಅವಾಗೂ ಕೂಡ ಬಂದಿಲ್ಲ. ಯಾಕೆ ರೀಸನ್ ಅಂತಂದರೆ ಇವ್ರ ಕಡೆಯಿಂದ ಬರೋದು ಒಂದೇ ರೀಸನ್ ಏನಂತಂದರೆ, ಬರ್ತೈತೆ ಅಣ್ಣ, ನಾಳೆ ಬರ್ತೈತಿ, ನಾಡಿದ್ದು ಬರ್ತೈತಿ, ಒಂದು ವಾರ ಬಿಟ್ಟು ಬರ್ತೈತಿ, ಇಲ್ಲೇ ಹೊಸಪೇಟೆಗೆ ಐತೆ ಅಣ್ಣ ಅಂತ, ಇಲ್ಲ ನಾ ಮೇಲೆ ಹೇಳ್ತೀನಿ ಅಣ್ಣ ಅಂತ. ಇದು ಒಂದೇ ರೀಸನ್. ಈ ಒಂದು ರೀಸನ್ ಬಿಟ್ಟರೆ ಏನೇನು ಬರ್ತಿದ್ದಿಲ್ಲ. ನಾವು ಸಾಲ ಸೂಲ ಮಾಡಿ ದುಡ್ಡು ತೊಗೊಂಬಂದಿಟ್ಟಿರ್ತೀವಿ. 2ನೇ ತಾರೀಕು ಅದು ಬೇರೆ EMI ಕಟ್ಟಾಗಿದೆ.